ನಮಸ್ಕಾರ ಮಕ್ಕಳೇ, ಇದು ಗಣಿತ 6ನೇ ತರಗತಿ ಭಾಗ 1 ಅಧ್ಯಾಯ 3 ಸಂಖ್ಯೆಗಳೊಂದಿಗೆ ಆಟ, ಪ್ಲೇಯಿಂಗ್ ವಿತ್ ನಂಬರ್ಸ್. ಈ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ 3.5ರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಮಾಡೋಣ. ಇಲ್ಲಿ ಒಂದನೇ ಲೆಕ್ಕ, ಇಲ್ಲಿ 60ರ ಎರಡು ಅಪವರ್ತನ ವೃಕ್ಷಗಳನ್ನು ಕೊಡಲಾಗಿದೆ, ಬಿಟ್ಟಿರುವ ಸಂಖ್ಯೆಯನ್ನು ತುಂಬಿ. ಇಲ್ಲಿ ಮೇಲೆ 60 ಇದೆ, ಇಲ್ಲಿ 6 ಹತ್ತಲೆ 60 ಅಂತ ಆಗಿದೆ. ಈಗ 2 ಎಷ್ಟಲೆ 6, 2 ಮೂರಲೆ 6, ಇಲ್ಲಿ 3 ತುಂಬಬೇಕು. ನೆಕ್ಸ್ಟ್ 5 ಎಷ್ಟಲೆ 10, 5 ಮಗ್ಗಿ ಹೇಳ್ಬೇಕಷ್ಟೆ, 5 ಎರಡಲೆ 10. ನೆಕ್ಸ್ಟ್ ಇಲ್ಲಿ 60, 32ಲೆ 60 ಆಗುತ್ತೆ. ನಿಮ್ಗೆ 30 ಮಗ್ಗಿ ಬರಲ್ಲ ಅಂದರೆ 0 ಬಿಟ್ಬಿಡೋಣ. 3 ಎರಡಲೆ 6 ಆಗುತ್ತೆ, 0 3 2 0 0, ಇಲ್ಲಿ 2, 32ಲೆ 60. ನೆಕ್ಸ್ಟ್ 10 ಎಷ್ಟಲೆ 30, 10 ಮೂರಲೆ 30. ನೆಕ್ಸ್ಟ್ ಎಷ್ಟೆಷ್ಟಲೆ 10, 5 ಎರಡಲೆ 10. ಇಲ್ಲಿ 60 ಎರಡೂ ಕೂಡ 60ರ ಅಪವರ್ತನ ವೃಕ್ಷಗಳೇ. ಇಲ್ಲಿ ಕೊನೆಗೆ ಬರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳೇನಿದ್ದಾವೆ ಸೇಮ್ ಬರ್ತಾವೆ ಮಕ್ಕಳೇ. 2 3 5 2 5 2 3 2 ಸೇಮ್ ಬರ್ತಾವೆ. ನೆಕ್ಸ್ಟ್ ಎರಡನೇ ಒಂದು ಮುಖ್ಯ ಪ್ರಶ್ನೆ, ಭಾಜ್ಯ ಸಂಖ್ಯೆಯ ಅವಿಭಾಜ್ಯ ಅಪವರ್ತಿಸುವಿಕೆ. ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ ಎಂತಹ ಅಪವರ್ತನಗಳು ಒಳಗೊಂಡಿರುವುದಿಲ್ಲ? ಇದಕ್ಕೆ ಉತ್ತರ, ಭಾಜ್ಯ ಸಂಖ್ಯೆಯ ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ ಒಂದು ಮತ್ತು ಅದೇ ಸಂಖ್ಯೆ ಇರುವುದಿಲ್ಲ. ಉದಾಹರಣೆಗೆ 12ನ್ನು ನಾವು ಅವಿಭಾಜ್ಯ ಅಪವರ್ತನಗಳನ್ನು ಆಗಿ ಬರೆದ್ರೆ 2 6 12, 2 3 6, 3 1 3. ಇಲ್ಲಿ ಒಂದು ಕೂಡ ಅಪವರ್ತನ ಬಂದಿದೆ, ಆದರೆ ಒಂದನ್ನು ನಾವು ಬರ್ಕೊಳ್ಳೋದಿಲ್ಲ, ಜೊತೆಗೆ ಅದೇ ಸಂಖ್ಯೆ ಬರೋದಿಲ್ಲ. ಇವೆಲ್ಲ ಅವಿಭಾಜ್ಯ ಅಪವರ್ತನಗಳಾಗಿರ್ತವೆ ಹೊರತು ಇನ್ನೂ ಯಾವ ಭಾಜ್ಯ ಅಪವರ್ತನಗಳು ಇಲ್ಲಿರೋದಿಲ್ಲ. ಜೊತೆಗೆ ಒಂದನ್ನು ಕೂಡ ಇಲ್ಲಿ ಬರೆಯೋದಿಲ್ಲ, ಯಾಕಂದರೆ ಒಂದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ. ನೆಕ್ಸ್ಟ್ ಮೂರನೇ ಮುಖ್ಯ ಪ್ರಶ್ನೆ, 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ ಮತ್ತು ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಅಂದರೆ 9999. ಇದನ್ನು ನಾವು ಅವಿಭಾಜ್ಯ ಅಪವರ್ತನಗಳನ್ನು ಮಾಡಬೇಕಂದ್ರೆ ಸಣ್ಣ ಸಣ್ಣ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸ್ತಾ ಹೋಗಬೇಕು. ಇದು 9999 3ರಿಂದ ಭಾಗ ಆಗುತ್ತೆ. 3 ಮೂರಲೆ 9, 3 ಮೂರಲೆ 9, 3 ಮೂರಲೆ 9, 3 ಮೂರಲೆ 9. ಮತ್ತೆ 3ರಿಂದ 3 ಒಂದಲೆ 3, 3 ಒಂದಲೆ 3, 3 ಒಂದಲೆ 3, 3 ಒಂದಲೆ 3. ನೆಕ್ಸ್ಟ್ 11ರಿಂದ ಭಾಗ ಆಗುತ್ತೆ. 11 ಒಂದಲೆ 11, ಇಲ್ಲಿ ಒಂದು ಬರ್ತದೆ. ಒಂದಕ್ಕೆ ಮತ್ತೆ ಒಂದು ಸೇರಿಸ್ಕೋಬೇಕಂದ್ರೆ 0 ಕಟ್ಟಬೇಕು.
11 ಒಂದಲೇ 11. ನೆಕ್ಸ್ಟ್ 101 ಒಂದಲೇ 101. 101 ಮತ್ತೆ ಯಾವ ಒಂದು ಸಣ್ಣ ಅವಿಭಾಜ್ಯ ಸಂಖ್ಯೆಯಿಂದ ಭಾಗ ಆಗಲ್ಲ, ಇದೇ ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ಈಗ 9999ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ 3 × 3 × 11 × 101. ನೆಕ್ಸ್ಟ್ ನಾಲ್ಕನೇ ಮುಖ್ಯ ಪ್ರಶ್ನೆ, 5 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ ಮತ್ತು ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 5 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆ ಅಂದರೆ 10,000. ಈ 10,000ವನ್ನು ನಾವು ಅವಿಭಾಜ್ಯ ಅಪವರ್ತನಗಳಿಂದ ಭಾಗಿಸ್ತಾ ಹೋಗ್ತೀವಿ. 2ರಿಂದ ಭಾಗಿಸೋಣ, ಸುಲಭವಾಗಿ ಭಾಗಿಸ್ಬೋದು. 2 ಐದಲೇ 10, 3 0 ಹಂಗೆ 2 0 0 2 0 0 3 0 5,000 ಆಯಿತು. 5ರಿಂದ ಭಾಗಿಸೋಣ. 5 ಒಂದಲೇ 5, ಈ 3 0 ಹಂಗೆ ಬರೆದ್ವಿ. ನೆಕ್ಸ್ಟ್ 2ರಿಂದ ಭಾಗ 2 ಐದಲೇ 10, 2 0 ಹಂಗೆ ಬರೆದ್ವಿ. ಮತ್ತು 5ರಿಂದ 5 ಒಂದಲೇ 5, 2 0 ಹಂಗೆ ಬರೆದ್ವಿ. 2 2 ಐದಲೇ 10, ಈಗ ಇನ್ನೊಂದು 0 ಉಳಿತು 50. 5ರಿಂದ 5 ಒಂದಲೇ 5, 5 0 0, 10 ಉಳಿತು. 2ರಿಂದ 2 ಐದಲೇ 10, ಮತ್ತು 5ರಿಂದ 5 ಒಂದಲೇ 5, 1 ಬರೋವರೆಗೂ ಭಾಗಿಸ್ತಾ ಹೋಗ್ಬೇಕು. ಎಷ್ಟು ಎರಡುಗಳು? 1 2 3 4, 4 2 4 5 ಸೇರಿಸಿ 10,000 is equal to 2 × 2 × 2 × 2 × 5 × 5 × 5 × 5. ನೆಕ್ಸ್ಟ್ ಐದನೇ ಮುಖ್ಯ ಪ್ರಶ್ನೆ, ಸಂಖ್ಯೆ 1729ರ ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ ಮತ್ತು ಅವುಗಳನ್ನು ಆರೋಹಣ ಕ್ರಮದಲ್ಲಿ ಬರೆಯಿರಿ. ಈಗ ಎರಡು ಅನುಕ್ರಮ ಅವಿಭಾಜ್ಯ ಅಪವರ್ತನಗಳ ನಡುವೆ ಯಾವುದಾದರೂ ಸಂಬಂಧವಿದ್ದರೆ ತಿಳಿಸಿ. ಈಗ ಐದನೇ ಪ್ರಶ್ನೆ, 1729ನ್ನು ಯಾವ ಮಗ್ಗಿಂದ ಭಾಗುತ್ತೆ? 7ರಿಂದ ಭಾಗುತ್ತೆ. 7 ಎರಡಲೇ 14, 17ರಾಗ 14 ತಿನ್ನು 3 ಉಳಿತು, ಪಕ್ಕದಾಗೆ 2 ಐತು, 32 ಆಯಿತು. 7 ನಾಲ್ಕಲೆ 28, 32ರಾಗ 28 ಹೋದ್ರೆ ಇನ್ನು 4 ಉಳಿತು, ಪಕ್ಕದಾಗ 9 ಐತು, 49 ಆಯಿತು. 7 ಏಳೇ 49. ಮತ್ತು 13 ಮಗ್ಗಿಂದ ಇದು ಭಾಗುತ್ತೆ. 13 ಒಂದಲೇ 13, 24ರಾಗ 13 ಹೋದರೆ ಇನ್ನು 11 ಉಳಿತು, ಪಕ್ಕದಾಗ 7, 117, 13 ಒಂಬತ್ತಲೇ 117. 19 ಅದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ 19ರಿಂದಾನೇ ಭಾಗಿಸೋಣ. 19 ಒಂದಲೇ 19. ಇಲ್ಲಿ 1 ಬರೋವರೆಗೂ ಭಾಗಿಸ್ತಾ ಹೋಗ್ಬೇಕಂತ ಹೇಳಿದೆ. 1729ನ್ನು ಏರಿಕೆ ಕ್ರಮದಲ್ಲಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದ್ರೆ 7 × 13 × 19. ಈಗ ಎರಡು ಅನುಕ್ರಮ ಅವಿಭಾಜ್ಯಗಳ ಸಂಖ್ಯೆಗಳ ವ್ಯತ್ಯಾಸ 6 ಅಂತ. ಅಂದರೆ ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳ ನಡುವೆ ಎಷ್ಟು ವ್ಯತ್ಯಾಸ ಇದೆ? 13ರಾಗೆ 7 ಕಳೆದ್ರೆ 6 ಇದೆ, ಮತ್ತು 13ರಾಗೆ ಅಲ್ಲ 19ರಾಗೆ 13 ಕಳೆದ್ರೆ 6 ಇದೆ. ಅಂದರೆ ಇಲ್ಲೂ ವ್ಯತ್ಯಾಸ -6 ಇದೆ, ಇಲ್ಲೂ ವ್ಯತ್ಯಾಸ 6 ಇದೆ. ಎರಡು ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳ ವ್ಯತ್ಯಾಸ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ 6ರಿಂದ ಭಾಗವಾಗುತ್ತದೆ. ಈ ಹೇಳಿಕೆಯನ್ನು ಕೆಲವು ಉದಾಹರಣೆಗಳ ಸಹಾಯದಿಂದ ದೃಢಪಡಿಸಿ ಅಂತ ಹೇಳ್ತಾನೆ. ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳು ಮೊದಲವೇ ತಗೊಂಡ್ಬಿಡೋಣ. 1 × 2 × 2 ಗುಣಲಬ್ಧ ಗುಣಿಸೋಣ. ಒಂದೆರಡಲೆ ಎರಡು, ಎರಡು ಮೂರಲೆ ಆರು, ಇದು 6ರಿಂದ ಭಾಗ ಆಗುತ್ತೆ. ಆರ ಒಂದ್ಲೆ ಆರು, ಆರ ಒಂದ್ಲೆ ಆರು, ಒಂದು ಉಳಿತು, ಅಂದರೆ ಸಂಪೂರ್ಣವಾಗಿ ಭಾಗ ಆಗುತ್ತೆ. ನೆಕ್ಸ್ಟ್ 2 × 3 × 4, ಮೂರು ಅನುಕ್ರಮವಾಗಿರ್ತಕ್ಕಂಥ ಸ್ವಾಭಾವಿಕ ಸಂಖ್ಯೆಗಳು ತಗೊಂಡ್ವಿ. ಅನುಕ್ರಮ ಅಂದರೆ ಒಂದಾದ ನಂತರ ಒಂದು ಅದೇ ಬರ್ತಕ್ಕಂಥ, ಎರಡಾದ್ಮೇಲೆ ಮೂರು ಬರುತ್ತೆ, ಮೂರಾದ್ಮೇಲೆ ನಾಲ್ಕು ಬರ್ತದೆ. ಇಂಥವು ಮೂರು ತಗೋಬೇಕು. ಎರಡು ಮೂರಲೆ ಆರು, ಆರು ನಾಲ್ಕಲೆ 24, 24 ಆರರಿಂದ ನಿಶೇಷವಾಗಿ ಭಾಗ ಆಗುತ್ತೆ. ಆರು ನಾಲ್ಕಲೆ 24. ಇದು ಅಷ್ಟೇ, 3 4 5 ತಗೊಂಡ್ವಿ. ಮೂರು ನಾಲ್ಕಲೆ 12, ಹನ್ನೆರಡು ಐದಲೆ 60, ಆರು ಹತ್ತಲೆ 60 ಭಾಗ ಆಯಿತು. ನೆಕ್ಸ್ಟ್ 4 5 6 ತಗೊಳ್ಳೋಣ. ನಾಲ್ಕೈದು 20, ಇಪ್ಪತ್ತಾರಲೆ 120, 120ನ್ನು ಆರರಿಂದ ಭಾಗಿಸೋಣ. ಆರು ಏಳಲೆ 12, ಆರು ಸೊನ್ನೆಲೆ ಸೊನ್ನೆ, 20 ನಿಶೇಷವಾಗಿ ಭಾಗ ಆಯಿತು. ಹಾಗಾಗಿ ಏನು ಹೇಳ್ಬೋದು? ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ 6ರಿಂದ ಭಾಗವಾಗುತ್ತದೆ ಎಂದು ನಾವು ಹೇಳ್ಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವು 4ರಿಂದ ಭಾಗವಾಗುವುದು. ಈ ಹೇಳಿಕೆಯನ್ನು ಕೆಲವು ಉದಾಹರಣೆಗಳ ಮೂಲಕ ದೃಢಪಡಿಸಿ. ಎರಡು ಅನುಕ್ರಮ ಅಂದರೆ ಒಂದಾದ ನಂತರ ಒಂದು ಬರ್ತಕ್ಕಂಥ ಬೆಸ ಸಂಖ್ಯೆ ಅಂದರೆ 1 + 3 4 ಆಗುತ್ತೆ, ಇದು 4ರಿಂದ ಭಾಗ ಆಗುತ್ತೆ. ನೆಕ್ಸ್ಟ್ 3 + 5 8 ಆಗುತ್ತೆ, ಇದು ಕೂಡ 4ರಿಂದ ನಿಶೇಷವಾಗಿ ಭಾಗ ಆಗುತ್ತೆ. ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು. 5 ಮತ್ತು 7 ಕೂಡೋಣ, 12 ಬಂತು. ನಾಲ್ಕು ಮೂರಲೆ 12, 4ರಿಂದ ಭಾಗ ಆಗುತ್ತೆ. 9 ಮತ್ತು 7 ಕೂಡೋಣ, 16 ಆಗುತ್ತೆ. ನಾಲ್ಕು ನಾಲ್ಕಲೆ 16. ಈ ರೀತಿ ಇಲ್ಲಿ ಏನು ಹೇಳ್ತಾನೆ, ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವು 4ರಿಂದ ಭಾಗವಾಗುವುದು ಅನ್ನೋದು ಈ ಒಂದು ಉದಾಹರಣೆಗಳಿಂದ ದೃಢಪಟ್ಟಿತು. ಎಂಟನೇದು, ಮುಂದಿನ ಯಾವ ಜೋಡಣೆಯಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿದೆ? ಇಲ್ಲಿ ಅವಿಭಾಜ್ಯ ಅಂದರೆ ಭಾಜ್ಯ ಸಂಖ್ಯೆಗಳು ಇರಬಾರ್ದು. ಇಲ್ಲಿ 4 ಅನ್ನೋದು 2ರಿಂದ ಭಾಗ ಆಗುತ್ತೆ, ಇದು ಭಾಜ್ಯ ಸಂಖ್ಯೆ, ಇದು ಬರೋಲ್ಲ.
ಇಲ್ಲಿ 7 2 2 2 ಇವು ಎಲ್ಲವೂ ಅವಿಭಾಜ್ಯ ಸಂಖ್ಯೆಗಳು, ಇದು ಬರುತ್ತೆ. ನೆಕ್ಸ್ಟ್ ಇದು ಕೂಡ ಅವಿಭಾಜ್ಯ ಸಂಖ್ಯೆಗಳು, ಇವು ಕೂಡ ಅವಿಭಾಜ್ಯ ಅಪವರ್ತನಗಳಿದ್ದಾವೆ. ಇದರಲ್ಲಿ 9 ಇದೆ, 9 ಭಾಜ್ಯ ಸಂಖ್ಯೆ, ಹಾಗಾಗಿ ಇದು ಬರೋದಿಲ್ಲ. ಹಾಗಾಗಿ ಇದಕ್ಕೆ ಉತ್ತರ ಏನು? ಬಿ ಮತ್ತು ಸಿ ಅಂತಂದೇಳಿ ಬರೀಬೇಕು. ಎಂಟನೇದಕ್ಕೆ ಉತ್ತರ ಬಿ 56 is equal to 7 7 into 2 into 2 into 2, C 70 is equal to 2 into 5 into 7. Next ಒಂಬತ್ತನೇ ಪ್ರಶ್ನೆ ಓದೋಣ. ಸಂಖ್ಯೆ 18 2 ಮತ್ತು 3 ಇವೆರಡೂ ಸಂಖ್ಯೆಗಳಿಂದಲೂ ಭಾಗವಾಗುತ್ತದೆ. ಅದು 2 ಇಂಟು 3 is equal to 6 ರಿಂದಲೂ ಭಾಗವಾಗುತ್ತದೆ. ಹಾಗೆಯೇ ಒಂದು ಸಂಖ್ಯೆಯು 4 ಮತ್ತು 6 ಎರಡೂ ಸಂಖ್ಯೆಗಳಿಂದ ಭಾಗವಾಗುತ್ತದೆ. ಆ ಸಂಖ್ಯೆಯು 4 ಇಂಟು 6 is equal to 24ರಿಂದಲೂ ಭಾಗವಾಗುವುದು ಎಂದು ಹೇಳಲು ಸಾಧ್ಯವೇ? ಇಲ್ಲದಿದ್ದರೆ ನಿಮ್ಮ ಉತ್ತರವನ್ನು ದೃಢಪಡಿಸುವ ಒಂದು ಉದಾಹರಣೆಯನ್ನು ಕೊಡಿ. ಈಗ 4 ಮತ್ತು 6ರಿಂದ ಭಾಗವಾಗುವ ಸಂಖ್ಯೆ 24ರಿಂದನೂ ಭಾಗ ಆಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನೋಡಿರಿ, 4 ಮತ್ತು 6ರಿಂದ ಭಾಗವಾದ ಸಂಖ್ಯೆ 24ರಿಂದಲೂ ಭಾಗವಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಉದಾಹರಣೆಗೆ 12 4ರಿಂದ ಭಾಗ ಆಗುತ್ತೆ, 4 ಮೂರಲೆ 12, 6ರಿಂದನೂ ಭಾಗ ಆಗುತ್ತೆ, 6 ಎರಡಲೆ 12. ಆದರೆ 24ರಿಂದ 12 ಭಾಗವಾಗಲ್ಲ, ಯಾಕಂದರೆ 24ಕ್ಕಿಂತ ಸಣ್ಣದಿದೆ. ನೆಕ್ಸ್ಟ್ 10ನೇ ಪ್ರಶ್ನೆಗೆ ಹೋಗೋಣ. ನಾನು 4 ಭಿನ್ನ ಅವಿಭಾಜ್ಯ ಅಪವರ್ತನಗಳಿರುವ ಅತ್ಯಂತ ಚಿಕ್ಕ ಸಂಖ್ಯೆ ಆಗಿದ್ದೇನೆ. ನಾನು ಯಾರು ಎಂಬುದನ್ನು ಕಂಡುಹಿಡಿಯಿರಿ. ಭಿನ್ನ ಅಂದರೆ ಬೇರೆ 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 ಅವಿಭಾಜ್ಯ ಅಪವರ್ತನಗಳಿಂದ ಗುಣಿಸಿ ಬಂದಿರತಕ್ಕಂಥ ಸಂಖ್ಯೆ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಸಿಗಬೇಕಂದ್ರೆ ನಮಗೆ ಸ್ಟಾರ್ಟಿಂಗ್ ಏನು ಅವಿಭಾಜ್ಯ ಅಪವರ್ತನಗಳಿದ್ದಾವೆ ಅವನ್ನ ನಾವು ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ, ಆ ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸ್ಬೇಕಾಗುತ್ತೆ. ಮೊದಲನೇ ಅವಿಭಾಜ್ಯ ಸಂಖ್ಯೆ 2, ನೆಕ್ಸ್ಟ್ 3, ನೆಕ್ಸ್ಟ್ 5, ನೆಕ್ಸ್ಟ್ 7, ಇವನ್ನ ಗುಣಿಸ್ಬಿಟ್ರೆ ನಮಗೆ ಒಂದು 4 ಅವಿಭಾಜ್ಯ ಇವು ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು ಗುಣಿಸಿದಾಗ ಬರ್ತಕ್ಕಂಥ ಸಂಖ್ಯೆಯೇ ಇದು ಅತ್ಯಂತ ಚಿಕ್ಕ ಸಂಖ್ಯೆ. ಇನ್ನು ಬೇರೆ ಅವಿಭಾಜ್ಯ ಅಪವರ್ತನಗಳು ಹಾಕಿದರೆ ದೊಡ್ಡ ಸಂಖ್ಯೆ ಬರುತ್ತೆ. 2 ಮೂರಲೆ 6, 6 ಐದಲೆ 30, 37 210. ಇಲ್ಲಿಗೆ ಮಕ್ಕಳೇ ಅಭ್ಯಾಸ 3.5 ಮುಗೀತು. ಮುಂದಿನ ವಿಡಿಯೋದಲ್ಲಿ 3.6 ಮಾಡೋಣ. ನಿಮಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ಮಕ್ಕಳೇ.